ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರುರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಂಗಿಯರಿಗೆ, ಹಾಗೆ ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ ಎಲ್ಲಾ ತಾಯಿಂದಿರಿಗೂ. ಪಾಪ ನೀವು ನಮಸ್ಕಾರ ಮಾಡಿದ್ರೆ ನಮ್ ಕೈಯೇ ಬರ್ತಲ್ಲ ಹಿಂಗೆ. ನಾವು ಒಂದ್ ಕೈಯಲ್ಲಿ ಮಾಡಿದಾಗ ಯಾರು ಬೇಜಾರು ಮಾಡ್ಕೊಬಿಡ್ರಿ ಅಷ್ಟೇನೆ. ಇದೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ತಮ್ಮ ಅಮೂಲ್ಯವಾದ ಮತನ thank you ಅಣ್ಣ, thank you. Star Chandru ಅವ್ರು ನಿಂತಿದ್ದಾರೆ. ನಮ್ ನರೇಂದ್ರ ಅಣ್ಣಂದು, ನಮ್ಮ ಉದಯಗೌಡ್ರದು ಸೇವೆನ ಇನ್ನೂ ಬಲಪಡಿಸೋದಕ್ಕೆ ನೀವು ಅವ್ರಿಗೆ ಸಹಾಯ ಮಾಡಿ ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ಅಂತೇಳಿ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ. ಇದೇ ರೀತಿ ನಿಮ್ ಪ್ರೀತಿ ಪ್ರೋತ್ಸಾಹ ಸದಾ ಇರ್ಲಿ ಅಂತ ಚಿಕ್ಕ ಕಲಾವಿದರ ಮೇಲೆ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳನ್ನ. Thank you ಅಣ್ಣ.
ಈ ಚುನಾವಣೆಯಲ್ಲಿ ಈ ಉತ್ಸಾಹ ಹುಮ್ಮಸ್ಸು 26ನೇ ತಾರೀಕು ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ವೆಂಕಟರಮಣೇಗೌಡರನ್ನ ಗೆಲ್ಸ್ಕೊಡ್ತಿರ್ತಾನೆ. ನನಗೆ ನಿಮ್ಮೆಲ್ಲರ ಶಕ್ತಿಯನ್ನ ದಾನ ಮಾಡ್ತಿರ್ತಾನೆ. ಮಳವಳ್ಳಿ ಅಭಿವೃದ್ಧಿಗೆ ನಿಮ್ಮ ಆಶೀರ್ವಾದ ಇದೆ ತಾನೆ. ರಾಜ್ಯದಲ್ಲಿರ್ತಕ್ಕಂಥ ಆಡಳಿತ ನಡೀತಾ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ, DK ಶಿವಕುಮಾರ್ಗೆ, ರಾಹುಲ್ ಗಾಂಧಿಗೆ, ನಮ್ಮ ನಿಮ್ಮೆಲ್ಲರ ನಾಯಕ ನಟ ದರ್ಶನ್ ಅವ್ರಿಗೆ ಎಲ್ರಿಗೂ ಧನ್ಯವಾದ.
ಸೂರ್ಯ ಗಾಡಿ ನಡಿಯಪ್ಪ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.